ಬಿಜೆಪಿಲಿ ಯಾರೆಲ್ಲ ರೆಬಲ್ ಆಗಿಬಿಟ್ಟಿದ್ದಾರೋ, ಬಂಡಾಯ ಎದ್ದು ಬಿಟ್ಟಿದ್ದಾರೋ ಅಂತಹ ನಾಯಕರ ಮನವೊಲಿಸಿ ನೀವು ಅಂಥೇಳಿ ಬಿಜೆಪಿ ಹೈಕಮಾಂಡ್ ಬಿಜೆಪಿ ನಾಯಕರಿಗೆ ಟಾಸ್ಕನ್ನು ಕೊಟ್ಟಿದೆ. ಇಲ್ಲಿ Madhuswamy ಅವರೊಂದಿಗೆ ಸಮರ ಬಿಟ್ಟು ಸಂಧಾನಕ್ಕೆ ಇಳಿದಿದ್ದಾರೆ ಬಿ ಎಸ್ ಯಡಿಯೂರಪ್ಪನವರು. Madhuswamy ಮುನಿಸ್ಕೊಂಡಿದ್ದಾರೆ, ಸೋಲ್ಸೇ ತೀರ್ತೀನಿ ಸೋಮಣ್ಣ ಅವ್ರನ್ನ ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ಮನೆ ಬಾಗಿಲಿಗೆ ಬರಬೇಡಿ ಅಂತ ಕೂಡ ಹೇಳಿದ್ದಾರೆ ಸೋಮಣ್ಣ ಅವ್ರಿಗೆ. ಸೊ ಈ ಹಿನ್ನೆಲೆಯಲ್ಲಿ ಇದೀಗ ತುರುವೇಕೆರೆ ಮಸಾಲೆ ಜಯರಾಮ್ ಇದ್ದಾರಲ್ಲ, ಅವರ ಮನೆಯಲ್ಲಿ ಇವರೆಲ್ಲ ಬಂದು ಸಂಧಾನ ಮಾಡ್ತಾ ಇದ್ದಾರಂತೆ ತೋಟದಲ್ಲಿ. ಮಸಾಲೆ ಜಯರಾಮ್ ತೋಟದಲ್ಲಿ ಯಡಿಯೂರಪ್ಪನವರು ಹಾಗೂ Madhuswamy ಅವರ ನಡುವೆ ಸಂಧಾನ. Madhuswamy ಜೊತೆಗೆ ಒಂದು ಗಂಟೆ ಕಾಲ ಸತತ ಚರ್ಚೆಯನ್ನು ಮಾಡಿದ್ದಾರೆ ಬಿ ಎಸ್ ಯಡಿಯೂರಪ್ಪನವರು. Madhuswamy ಅವರ ಮನವೊಲಿಸಿದ್ದೀನಿ, ಅವರು ಪಕ್ಷ ಬಿಡಲ್ಲ ಅಂತ ಹೇಳಿದ್ದಾರೆ ಅಂತ ಬಿ ಎಸ್ ಯಡಿಯೂರಪ್ಪನವರು ಹೇಳಿದ್ದಾರೆ. ಸೋಮಣ್ಣ ಅವರಿಗೆ ಬೆಂಬಲ ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟ ವಿಚಾರ, ಆದರೆ ಪಾರ್ಟಿ ಅಂತೂ ಅವ್ರು ಬಿಡಲ್ಲ. ಅಭ್ಯರ್ಥಿ ಸೋಮಣ್ಣ ಅವರಿಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ ಬಿ ಎಸ್ ಯಡಿಯೂರಪ್ಪನವರು. ಕಾರಣ Madhuswamy ಅವರೇ ಹೇಳ್ತಾ ಇದ್ರು, ಏನಕ್ಕೆ ನನಗೆ ಈ ಥರ ಅನ್ಯಾಯ ಮಾಡಿದ್ರಿ, ಹೇಳಿಬಿಡ್ತೀರಾ ಯಡಿಯೂರಪ್ಪನವ್ರೆ ಅಂತ ಅವ್ರು ಸಿಕ್ಕರೆ ನಾನು ಕೇಳಿಬಿಡ್ತೀನಿ, ಇನ್ನೇನು ಕೇಳಲ್ಲ ನಾನು, ನಿನಗೇ ಸಿಗುತ್ತೆ ನಿನಗೇ ಸಿಗುತ್ತೆ ಅಂತ ಹೇಳಿ ಹೇಳಿ ಈ ಬೇರೆ ಯಾರಿಗೂ ಟಿಕೆಟ್ ಕೊಡಿಸ್ಬಿಟ್ರಲ್ಲ ಸರಿನಾ ಅಂತ ನಾನು ಕೇಳಬೇಕು ಅಂತ ಅವರಿದ್ದರು. ಸೊ ಇದೀಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, Madhuswamy ಅವರು ಸೋಮಣ್ಣ ಅವರಿಗೆ ಸಪೋರ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಪಾರ್ಟಿ ಬಿಡಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಯಡಿಯೂರಪ್ಪನವರು ಕೊಟ್ಟಿದ್ದಾರೆ. ಸೋಮಣ್ಣನಿಗೆ ನನ್ನ ಬೆಂಬಲ ಇಲ್ಲ ಅಂತ ರೆಬೆಲ್ ನಾಯಕ Madhuswamy ಬಹಿರಂಗವಾಗಿ ಹೇಳಿಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣ ಮನೆಗೆ ಶಾಸಕ ಬೆಲ್ಲದ ಭೇಟಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಸಂದೇಶನ ಹೊತ್ಕೊಂಡು ತಂದಿದ್ದಾರೆ ಬೆಲ್ಲದವರು. ಸೂಕ್ತ ಸ್ಥಾನಮಾನ ನೀಡುವ ಬಗ್ಗೆ ಭರವಸೆಯನ್ನು ಕೂಡ ಹೈಕಮಾಂಡ್ ಕೊಟ್ಟಿದೆಯಂತೆ. ಸೊ ಹಾಗಾಗಿ ಅಲ್ಲಲ್ಲಿ ಶಮನ ಮಾಡ್ತಕ್ಕಂಥ ಕೆಲಸಗಳು ಶುರುವಾಗಿವೆ.
ಏನು Madhuswamy ಅವರು ಸ್ವಲ್ಪ ಗೊಂದಲದಲ್ಲಿದ್ದರು, ಅನೇಕ ವಿಷಯಗಳು ಟಿ ವಿಲಿ ಬರ್ತಾ ಇತ್ತು.
ಚೂರು ಮೊಬೈಲ್ ಇಟ್ಕೊಳ್ಳೋಣ ಒಂಚೂರು.
ಅದಕ್ಕೋಸ್ಕರ ನಮ್ಮ ಹೆಸರೆಲ್ಲ ಸ್ನೇಹಿತರ ಜೊತೆಗೆ ಒಂದು ಮಾತನಾಡಿದ್ದೇವೆ. ಯಾವ ಕಾರಣಕ್ಕೂ ಅವ್ರ ಪಕ್ಷ ಬಿಡೋದಿಲ್ಲ. ಮತ್ತು ಈ ಚುನಾವಣೆ ಬಗ್ಗೆ ನಾವೇನೂ ಇಲ್ಲಿ ಚರ್ಚೆ ಮಾಡಿಲ್ಲ.
ಕೇಬಲ್ ಕೇಬಲ್ ಕೇಬಲ್.
ಅದನ್ನು ನಾಲ್ಕು ಗೋಡೆ ಮಧ್ಯೆ ಮಾತಾಡದೆ ಎಲ್ಲವನ್ನು ನಿಮ್ಗೆ ಹೇಳೋಕೆ.
ಯಡಿಯೂರಪ್ಪನವ್ರನ್ನ ಪ್ರಬಲವಾಗಿ ನಾಯಕರಾಗಲಿ ಅಂತ ಇರ್ತಾರೆ ಅಂತ ತಿಳ್ಕೊಂಡಿದ್ದಾನೆ. ಇವತ್ತು ನಾನು ಈಗಲೂ ಹೇಳ್ತಿದ್ದೀನಿ, ಅವ್ರು ಹೇಳೋ ಹೊತ್ತಿಗೆ ನಾನು ಪಾರ್ಲಿಮೆಂಟಿಗೆ ಟ್ರೈ ಮಾಡಿದ್ ಬಿಟ್ಟರೆ ನಾನೇನು ಅಪೇಕ್ಷಿತ ಆಗಿರಲಿಲ್ಲ. ನಾನು ಅವ್ರು ಹೇಳಿದ್ದಕ್ಕಷ್ಟೇ ನಾನು ಹೇಳಿದೆ, ಅದನ್ನೇ ಬಂದು ನಮ್ಮ ಪಕ್ಷದವ್ರಿಗೂ ಹೇಳಿದ್ದೆ. ಬೇಕಾದಷ್ಟು ಮಧ್ಯೆ ಏನೇನು ನಡೀತು ಅಂತ ಅವ್ರು ಹೇಳಿದ್ರು. ಆಮೇಲೆ ಅವರು ನನಗೆ ಒಂದು ಮಾತು ಹೇಳಿದ್ರು, ಪಕ್ಷ ಬಿಡೋದು ಬೇಡ, ಏನೋ ಒಂದು ಬರುತ್ತೆ ಹೋಗುತ್ತೆ, ಇಲ್ಲೇನೋ ಕೊನೆ ಏನಪ್ಪ ನೋಡೋಣ ಅಂತೇಳಿ. ಭಾಳ.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ರಾಕೇಶ್ ಇದ್ದಾರೆ. ರಾಕೇಶ್, ಸಂಧಾನ ಏನೋ ಸಕ್ಸಸ್ ಅಂತ ಹೇಳಬಹುದು, ಆದರೆ ಪಾರ್ಟಿ ಬಿಡದೇ ಇರೋದಕ್ಕೆ ಸಂಧಾನ ಓಕೆ, ಆದರೆ ಅಭ್ಯರ್ಥಿ ಗೆಲ್ಲಿಸೋ ದೃಷ್ಟಿಯಿಂದ Madhuswamy ಅವ್ರನ್ನ ಕನ್ವಿನ್ಸ್ ಮಾಡ್ದಂಗೆ ಇಲ್ಲ ಯಡಿಯೂರಪ್ಪನವರು. ಸೊ ಏನಾಗಿದೆ ಇಲ್ಲಿ ಅಂತ?
ರಮಾಕಾಂತ್, ಬಿಜೆಪಿಯಲ್ಲಿನ ಬಂಡಾಯ ಶಮನಕ್ಕೆ ಈಗ ಬಿಜೆಪಿ ನಾಯಕರುಗಳೆಲ್ಲರೂ ಮುಂದಾಗ್ತಾ ಇದ್ದಾರೆ. ಪ್ರಮುಖವಾಗಿ ಹೈಕಮಾಂಡ್ ನಾಯಕರು ಈ ವಿಚಾರಕ್ಕೆ ಸೂಚನೆಯನ್ನು ಕೊಟ್ಟಿದ್ದು, ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಬಂಡಾಯ ಆಗೋದು ಸರಿಯಲ್ಲ, ಅವನ್ನೆಲ್ಲ ಸರಿ ಮಾಡಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರೇ ಖುದ್ದು Madhuswamy ಅವರ ಜೊತೆ ಮಾತುಕತೆಗೆ ತೆರಳಿದ್ರು. ಈ ಸಂದರ್ಭದಲ್ಲಿ ಅವರು ವೈಯಕ್ತಿಕವಾಗಿ Madhuswamy ಅವರಿಗೆ ಸಮಾಧಾನವನ್ನು ಹೇಳುವ ಕೆಲಸವನ್ನು ಮುಗಿಸಿದ್ದಾರೆ. ಹಾಗೆ ಪಕ್ಷದ ವಿಚಾರದಲ್ಲಿ ತಾವು ತಾಳ್ಮೆಯನ್ನು ತೆಗೆದುಕೊಳ್ಳಬೇಕು, ಮುಂದಿನ ದಿನಗಳಲ್ಲಿ ನಿಮಗೆಲ್ಲವೂ ಸರಿಯಾಗ್ತದೆ, ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ನಿಮಗೆ ರೂಪಿಸಿಕೊಡುವ ಪ್ರಕ್ರಿಯೆಯನ್ನು ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸೊ ಒಟ್ಟಾರೆ ಈಗಿನ ಪರಿಸ್ಥಿತಿಯಲ್ಲಿ Madhuswamy ವೈಯಕ್ತಿಕವಾಗಿ ಪಕ್ಷಕ್ಕೆ ಅಂದರೆ ಸೊ ಅಲ್ಲಿರುವ ಅಭ್ಯರ್ಥಿ ಸೋಮಣ್ಣ ಅವರಿಗೆ ಸಪೋರ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಪಕ್ಷದ ನೆಲೆಗಟ್ಟಿನಲ್ಲಿ ಅವರು ಜೊತೆಯಾಗಿ ಇರ್ತಾರೆ, ಪಕ್ಷದ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಅವರು ಮುಂದೆ ಹೋಗ್ತಾರೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. Madhuswamy ಅವರು ಕೂಡ ಈ ವಿಚಾರದಲ್ಲಿ ಮುಂದುವರಿಯುವಂಥ ಸಾಧ್ಯತೆಗಳಿದೆ. ಮತ್ತೊಂದು ಕಡೆ ಕೊಪ್ಪಳದಲ್ಲೂ ಕೂಡ ಇದೇ ಸನ್ನಿವೇಶ ಇದ್ದು, ಅಲ್ಲಿ ಸಂಗಣ್ಣ ಕರಡಿ ಅವರನ್ನು ಸಮಾಧಾನ ಮಾಡಲಿಕ್ಕೆ ಅರವಿಂದ ಕಳಿಸಲಾಗಿದೆ. ಅವರು ಕೂಡ ಇಲ್ಲಿ ಸಂಧಾನ ಪ್ರಕ್ರಿಯೆಯನ್ನು ಮಾಡ್ತಿದ್ದಾರೆ. ಒಟ್ಟಾರೆ ಬಿಜೆಪಿಯಲ್ಲಿ ಇರುವಂತಹ ಈಗಿನ ಬಂಡಾಯದ ಪರಿಸ್ಥಿತಿ ಏನಿದೆ ಅದನ್ನು ಶಮನ ಮಾಡುವುದಕ್ಕೆ ಎಲ್ಲ ನಾಯಕರು ತಮ್ಮ ಶ್ರಮವನ್ನು ಹಾಕ್ತಿದ್ದಾರೆ. ಅವರೆಲ್ಲರೂ ಕೂಡ ಅಸಮಾಧಾನವನ್ನು ಬದಿಗೊತ್ತಿ ಪಕ್ಷದ ನೆಲೆಯಲ್ಲಿ ಎಲ್ಲರನ್ನು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗೋ ಪ್ರಯತ್ನ ಮಾಡ್ತಿದ್ದಾರೆ. ಸನ್ನಿವೇಶ ಮತ್ತು ವ್ಯವಸ್ಥೆಗೆ ಅನುಗುಣವಾಗಿ ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅವಕಾಶಗಳನ್ನು, ಸ್ಥಾನಮಾನವನ್ನು ಕಲ್ಪಿಸೋದನ್ನಾಗಿ ಮಾಡಿಕೊಡೋದಕ್ಕೆ ಯೋಚನೆ ಮಾಡ್ತಿದ್ದಾರೆ ಅನ್ನುವುದು ಮಾಹಿತಿ. ರಮಾಕಾಂತ್.
Thank you Rakesh.